ಯಾವುದೇ ಶೈಲಿಯ ಆಹಾರವಾಗಿರಲಿ, ಮಂದಾರ್ತಿ ಹೋಟೆಲ್ನಲ್ಲಿ ಮಾತ್ರ ಸೂಪರ್ ಆಗಿರುತ್ತೆ. ಹೊಸತನದೊಂದಿಗೆ ಹೊಸ ಆಂಬಿಯನ್ಸ್ ರಸ್ತೆಯೂ ಪೂರ್ಣಗೊಂಡಿದೆ. ಹೋಟೆಲ್ ಪಕ್ಕದಲ್ಲಿಯೇ ಡ್ರೈ ಫ್ರೂಟ್ ಶಾಪ್ ಜೊತೆಗೆ ಹೋಟೆಲ್ ಒಳಗೆ ಆರೋಗ್ಯಕರ ಸ್ನಾಕ್ಸ್ ಆಗಿರುವಂತಹ ರಾಗಿ, ಬೀಟ್ರೋಟ್ ಹೀಗೆ ನಾನಾ ತಿಂಡಿಯನ್ನು ಕೂಡ ಮಾರಾಟ ಮಾಡಲಾಗ್ತಾ ಇದೆ. ಎಸ್, ಒಂದೇ ಜಾಗದಲ್ಲಿ Chinese, North Indian, South Indian, ice cream, chaats ಎಲ್ಲವೂ ಮಂದಾರತಿ ಹೋಟೆಲ್ನಲ್ಲಿ ಸಿಗ್ತಾ ಇದೆ. ರುಚಿ ಶುಚಿಗೆ ಒತ್ತು ನೀಡೋದ್ರಿಂದ ಜನರ ನಂಬಿಕೆಗೆ ಪಾತ್ರವಾಗಿದೆ. ಈ ಶಾಖೆಯಲ್ಲಿ ಕೇವಲ ದಕ್ಷಿಣ ಮತ್ತು ಉತ್ತರ ಭಾರತೀಯ ಶೈಲಿಯ ಆಹಾರಗಳು ಮಾತ್ರವಲ್ಲದೆ ನೂಡಲ್ಸ್, ಗೋಬಿ ಮಂಚೂರಿ, ಪನ್ನೀರ್ ಮಂಚೂರಿ ಮತ್ತಿತರ ಆಕರ್ಷಕ ರುಚಿಕರ ಚೈನೀಸ್ ಖಾದ್ಯಗಳು ಲಭ್ಯ. ಗರಿಗರಿಯಾದ ರೋಟಿ, ಅದರ ಜೊತೆಗೆ ನೀಡುವ ರುಚಿ ರುಚಿಯಾದ ದಾಲ್ ಸಾಗು ಪಲ್ಯ ಅಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ನಾರ್ತ್ ಇಂಡಿಯನ್ ಹರಾಭರಾ ಕಬಾಬ್ಗೆ ವಿಶೇಷ ಫ್ಯಾನ್ ಬೇಸ್. ಇಲ್ಲಿ ತಯಾರಿಸುವ ಹರಾಭರಾ ಕಬಾಬ್, ಮಶ್ರೂಮ್ ಕಬಾಬ್, ಪನ್ನೀರ್ ಕಬಾಬ್ಗೆ ವಿಶೇಷ ಫ್ಯಾನ್ ಬೇಸ್ ಸಹಿತ ಇದೆ. ಇನ್ನು ಇಲ್ಲಿ ನೀಡುವ ಹರಾಭರಾ ಕಬಾಬ್ ಇಲ್ಲಿನ ಫಾಸ್ಟ್ ಮೂವಿಂಗ್ ಐಟಂಗಳಲ್ಲಿ ಒಂದಾಗಿದ್ದು ಸಖತ್ ಕ್ರಿಸ್ಪಿ ಹಾಗೂ ಕ್ರಂಚಿ ಆಗಿರುತ್ತೆ. ಇನ್ನು ಈ ಹೋಟೆಲ್ನಲ್ಲಿ ತಯಾರಿಸುವ ಪ್ರತಿಯೊಂದು ಅಡುಗೆಗೂ ನಂದಿನಿ ಉತ್ಪನ್ನಗಳನ್ನೇ ಬಳಸಲಾಗುತ್ತೆ. ಪ್ರತಿಯೊಂದು ಅಡುಗೆಯ ಸ್ವಾದ, ಗುಣಮಟ್ಟ ಹಾಗೂ ಶುಚಿತ್ವಕ್ಕೆ ಆದ್ಯತೆಯನ್ನ ಕೂಡ ಕೊಡಲಾಗ್ತಾ ಇದೆ. ವಿಶೇಷ ಏನಪ್ಪಾ ಅಂದ್ರೆ ಹೋಟೆಲ್ ಮುಂಭಾಗದಲ್ಲಿಯೇ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಲಾಗಿದ್ದು ದ್ವಿಚಕ್ರ ಹಾಗೂ ತ್ರಿಚಕ್ರ ವಾಹನ ಸವಾರರು ಹೋಟೆಲ್ ಮುಂಭಾಗದಲ್ಲಿಯೇ ವಾಹನಗಳನ್ನ ನಿಲ್ಲಿಸಬಹುದು. ನಮ್ಮಲ್ಲಿ ಆಹಾರದ ಗುಣಮಟ್ಟ ಮತ್ತು ಶುಚಿ ರುಚಿಗೆ ಆದ್ಯತೆ ನೀಡ್ತೇವೆ. ಪ್ರತಿಯೊಂದು ಅಡುಗೆಯನ್ನು ಫ್ರೆಶ್ ಆಗಿ ತಂದ ತರಕಾರಿಯಿಂದಲೇ ತಯಾರಿಸಲಾಗುತ್ತೆ. ಇಲ್ಲಿಗೆ ಒಮ್ಮೆ ಭೇಟಿ ನೀಡಿದ ಗ್ರಾಹಕರು ಸಂತೃಪ್ತಿಯಿಂದ ತೆರಳ್ತಾರೆ. 1.5 ವರ್ಷದ ಹಿಂದೆ mandarati hotel ಆರಂಭಿಸಿದ್ದೇವೆ. ಕನಕಪುರದಲ್ಲಿ 2, ಮಾಗಡಿ ರಸ್ತೆಯಲ್ಲಿ 1, ಮೈಸೂರು ರಸ್ತೆಯಲ್ಲಿ 3 ಶಾಖೆಗಳಿವೆ. ಜೊತೆಗೆ ನಮ್ಮಲ್ಲಿ ಕ್ಯಾಟರಿಂಗ್ ವ್ಯವಸ್ಥೆ ಹಾಗೂ ಆನ್ಲೈನ್ ಡೆಲಿವರಿ ವ್ಯವಸ್ಥೆಯೂ ಇದೆ. ಕನಕಪುರ ಜನರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೇನೆ ಅಂತಾರೆ ಹೋಟೆಲ್ ಮಾಲೀಕ ಎನ್ ಗಣೇಶ್.
ಕನಕಪುರ ಜನಗಳಿಗೆ ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ. ಇದು ಹೈವೇ ಕಸ್ಟಮರ್ಸು ತುಂಬ ರಿಪೀಟೆಡ್ ಆಗಿದ್ದಾರೆ. ಮೊದಲು ರಿಪೀಟೆಡ್ ಕಸ್ಟಮರ್ ಕಡಿಮೆ ಇದ್ದರು, ಈಗ ತುಂಬ ಜಾಸ್ತಿ ಆಗಿದ್ದಾರೆ. ಅದು ತುಂಬ ಖುಷಿ ಇದೆ. ಹಿಂದೆ ತುಂಬ ಹಳೆ ಹಳೆ ಹೋಟ್ಲ್ಗಳೆಲ್ಲ ತುಂಬ ಇದೆ, ಅದಿದ್ದು ಕೂಡ ಈ ಹೋಟ್ಲಿಗೆ ರೆಗ್ಯುಲರಾಗಿ ಬರ್ತಾ ಇದ್ದಾರೆ ಅಂದರೆ ನಾವು ಕಸ್ಟಮರ್ಗೆ ತುಂಬ ಥ್ಯಾಂಕ್ಫುಲ್ ಆಗಿರೋಕ್ಕೆ ಇಷ್ಟಪಡ್ತೀನಿ. ಸ್ಪೆಷಲ್ ಫುಡ್ಡು ಇಂಥದ್ದೇ ಸ್ಪೆಷಲ್ ಅಂತಿಲ್ಲ. ಆ್ಯಕ್ಚುಲಿ ನಮ್ಮದು ಸ್ಪೆಸಿಫಿಕ್ಕಾಗಿ ಹೇಳಬೇಕು ಅಂದರೆ ಮೈಸೂರು ಬಟರ್ ಮಸಾಲ, ಅದು ಎವರ್ಗ್ರೀನ್ ಫುಡ್ ನಮ್ಮ ಹೋಟ್ಲಲ್ಲಿ. ಕಾಫಿ, ಟೀ ಮತ್ತು ಇಡ್ಲಿ ವಡ. ಅದನ್ನ ಬಿಟ್ಟು ಎಲ್ಲ ಐಟಮು ಸ್ಪೆಷಲ್ಲೇ. ನಾನು ಇದೊಂದನ್ನೇ ಸ್ಪೆಷಲ್ ಅಂತ ಹೇಳಕ್ಕೆ ಮಾಡಿ ಇಷ್ಟಪಡಲ್ಲ. ಎಲ್ಲದು ನಾರ್ತ್ ಆಗಲಿ, ಚೈನೀಸ್ ಆಗಲಿ, ಸೌತು, ಪ್ರತಿಯೊಂದು ಸ್ಪೆಷಲ್ ಆಗಿದೆ. ಎಲ್ಲದು ರಿಪೀಟೆಡ್ ಆಗಿದೆ, ಚೆನ್ನಾಗಿದೆ. ಎಲ್ಲರೂ ಇದು ಮಾಡ್ತಾಯಿದ್ದಾರೆ, ಲೈಕ್ ಮಾಡ್ತಾಯಿದ್ದಾರೆ ತುಂಬ ಕಸ್ಟಮರ್ಸ್.
ಖುಷಿ ಇದೆ ಮೇಡಮ್. ಲೇಬರ್ ಸಮಸ್ಯೆ ಒಂದಿದೆ, ಅದು ಬಿಟ್ಟರೆ ಹೋಟೆಲ್ ಉದ್ಯಮ ನೆಮ್ಮದಿ ಇದೆ, ಖುಷಿ ಇದೆ, ಒಳ್ಳೆ ಥರದಲ್ಲಿ ನಡ್ಕೊಂಡು ಹೋಗ್ತಾ ಇದೆ, ಅದೇ ಖುಷಿ. ಹೊಸದಾಗಿ ಹೋಟ್ಲು ಮಾಡೋರಿಗೆ ಸಂದೇಶ ಕೊಡೋದಕ್ಕಿಂತ ತಿಳ್ಕೊಂಡು ಬನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಹೋಟ್ಲು ಬಗ್ಗೆ ತಿಳ್ಕೊಳ್ಳಿ. ಇವಾಗ ತುಂಬ ಜನ IT ಕಂಪ್ನಿಯವರು ಎಲ್ಲ ಹೋಟ್ಲ್ಗೆ ಜಾಸ್ತಿ ಬರ್ತಾ ಇದ್ದಾರೆ. ಈ ಒಂದು ಹೋಟ್ಲು ಮುಂದೆ ಒಂದು 4 ಗಾಡಿ ನೋಡಿದ ತಕ್ಷಣ ಒಳ್ಳೆ ದೊಡ್ಡ ವ್ಯಾಪಾರ ಮಾಡ್ತಾರೆ, ದೊಡ್ಡದಾಗಿ ನಿರೀಕ್ಷೆ ಮಾಡಿಕೊಂಡು ಹೋಟ್ಲಿಗೆ ಬರ್ತಾರೆ. ಆ ನಿರೀಕ್ಷೆ, ದುಡ್ಡು ಮಾಡ್ತೀನಿ ಅನ್ನೋ ನಿರೀಕ್ಷೆ ಇಟ್ಕೊಂಡು ಬರಬೇಡಿ. ಫಸ್ಟು ಸರ್ವೀಸ್, ಹೋಟ್ಲ್ ಅಂದರೆ ಒಂದು ಸರ್ವೀಸ್ ಮೇಡಮ್. ಅದನ್ನು ತಲೆಯಲ್ಲಿಟ್ಕೊಂಡು ಹೋಟ್ಲು ಮಾಡಿದವ್ರು ಮಾಡ್ಬೋದು. ತುಂಬ ಇಷ್ಟಪಟ್ಟು ಮಾಡೋವಂಥ ಕೆಲಸ ಇದು. ಯಾವತ್ತೂ ಬೇಜಾರಾಗಿಲ್ಲ, ಖುಷಿಯಿಂದನೇ. ನಾನು ಒಂದಲ್ಲ ಎರಡಲ್ಲ ಹೋಟ್ಲು ಮಾಡಲಿ, ಹೋಟ್ಲು ಹೋದಾಗಲೂ ಖುಷಿಯಿಂದ ಮಾಡಿದ್ದೀನಿ, ಹೋಟ್ಲು ಚೆನ್ನಾಗಿ ನಡ್ಕೊಂಡು ಹೋದಾಗಲೂ ಅದೇ ಥರ ಇದ್ದೀನಿ. ಹಾಂ ಮೇಡಮ್, ಅಡುಗೆ ಮಾಡಿ ಬಂದಿಲ್ಲ ಅಂದರೆ ಹೋಟ್ಲು ಮಾಡೋಕ್ಕೆ ಆಗಲ್ಲ ಇವತ್ತು. ದೋಸೆ, ಸಣ್ಣ ಪುಟ್ಟ ಐಟಮ್ಗಳು ಎಲ್ಲ ಮೇನ್ ಮೇನ್ ಕುಕ್ಕೆಲ್ಲ ಮಾಡಲ್ಲ, ಸಣ್ಣ ಪುಟ್ಟದ ಮ್ಯಾನೇಜ್ಮೆಂಟ್ ಮಾಡೋ ಅಂಥದ್ದು ಎಲ್ಲದು ಮಾಡ್ತೀನಿ.
ಇನ್ನು ಆನ್ಲೈನ್ನಲ್ಲಿ ಆಹಾರ ತರಿಸುವವರಿಗೆ ಹೋಟೆಲ್ನಿಂದ 3.5 ಕಿಲೋಮೀಟರ್ ವರೆಗೆ ಉಚಿತವಾಗಿ food ಡೆಲಿವರಿ ಮಾಡಲಾಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ ಮೂಲಕ ಬೇಕೆಂದು ಆಹಾರವನ್ನ ಆರ್ಡರ್ ಮಾಡ್ಕೊಳ್ಬಹುದು. ಇನ್ನು ಬ್ರೇಕ್ಫಾಸ್ಟ್ ಇಲ್ಲಿ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಪ್ರತಿನಿತ್ಯ ಬ್ರೇಕ್ಫಾಸ್ಟ್ ಇಲ್ಲೇ ತೆಗೆದುಕೊಳ್ತೀನಿ. ನಾನು ಇಲ್ಲಿಗೆ ರೆಗ್ಯುಲರ್ ಕಸ್ಟಮರ್. ಇಲ್ಲಿ ತಯಾರಿಸುವ ಹರಾಬರ ಕಬಾಬ್ ನನಗೆ ತುಂಬಾನೇ ಇಷ್ಟ. ಇಲ್ಲಿ ಸಿಗೋ ಟೇಸ್ಟ್ ಮತ್ತೆಲ್ಲೂ ಸಿಗಲ್ಲ. ಆಂಬಿಯನ್ಸ್ ಕೂಡ ಚೆನ್ನಾಗಿದೆ ಅಂತಾರೆ ಇಲ್ಲಿಗೆ ಭೇಟಿ ಕೊಟ್ಟ ಗ್ರಾಹಕಿ.
ನಾವಿಲ್ಲಿ ಅರೌಂಡ್ ಒನ್ ಇಯರಿಂದನೇ ಬರ್ತಿದ್ದೀವಿ ಅನಿಸ್ತದೆ after my marriage. So most of the time ಇಲ್ಲಿ ಚಿಲ್ ಮಾಡೋಕ್ಕೆ ಬರ್ತೀವಿ, because ಸ್ವಲ್ಪ ದೂರ ಇದೆ ಆ್ಯಂಡ್ ಈ ಸರೌಂಡಿಂಗಲ್ಲಿ ಇದೊಂದೇನೆ ಚೆನ್ನಾಗಿರೋದು. And food is also good, the taste, everything is good. What they maintain here, cleanliness ಆದರೂ, ಪಾರ್ಕಿಂಗ್ ಮತ್ತು ಒಳಗಡೆ everything is good. Yeah, actually ನಾ ಎಲ್ಲ ಟ್ರೈ ಮಾಡಿದ್ದೀನಿ ಇಲ್ಲಿ, because one ಇಯರಿಂದ ಬರ್ತಿದ್ದೀವಿ, ಎಲ್ಲ ಟ್ರೈ ಮಾಡಿದ್ದೀನಿ. ನ್ಯೂ ಅಂತ ಏನೂ ಇಲ್ಲ ಅನಿಸ್ತದೆ. I like more tiffin items.
ಇಲ್ಲಿ ಪಾರ್ಕಿಂಗ್ ಫೆಸಿಲಿಟಿ, ಕ್ವಾಂಟಿಟಿ ಎಲ್ಲ ಚೆನ್ನಾಗಿದೆ. ನಾನು ಕುಟುಂಬದ ಜೊತೆಗೆ ಇಲ್ಲಿಗೆ ಭೇಟಿ ಕೊಡುತ್ತಿರ್ತೇನೆ. ಮನೆ ಊಟದ ಫೀಲ್ ಇಲ್ಲಿ ಸಿಗತ್ತೆ. ಮನೆಯವರು ಇಲ್ಲಿಗೆ ಹೋಗೋಣ ಅಂತ ಸಾಕಷ್ಟು ಮಂದಿ ಗ್ರಾಹಕರು ಇಲ್ಲಿಗೆ ಭೇಟಿ ನೀಡಿ ಈ ಒಂದು ರಿವ್ಯೂ ಅನ್ನ ಕೊಟ್ಟಿದ್ದಾರೆ.
ಸಾಮಾನ್ಯವಾಗಿ ನಮ್ಮ ಊರಿಗೆ ಹೋಗ್ಬೇಕಾದ್ರೆ Kanakapura road via Mandarati Vaibhav veg ಹೋಟೆಲ್ಗೆ ಬರ್ತಾ ಇರ್ತೀವಿ. ಇಲ್ಲಿ ಪಾರ್ಕಿಂಗ್ ಫೆಸಿಲಿಟೀಸ್ ಎಲ್ಲ ತುಂಬ ಚೆನ್ನಾಗಿದೆ, food ತುಂಬ ಟೇಸ್ಟಿಯಾಗಿದೆ. ನನ್ನ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಾರೆ. ಕ್ವಾಂಟಿಟಿನೂ ಎಲ್ಲ ತುಂಬ ಚೆನ್ನಾಗಿದೆ. ನಾನು ಮತ್ತೆ ಮತ್ತೆ ಬರ್ತಾ ಇರ್ತೀನಿ ಇಲ್ಲಿಗೆ. Thank you. ಇಲ್ಲ, ಎಲ್ಲ ಸೋಫಾ ಸೀಟ್ಸ್ ಇದೆ, ತುಂಬ ಚೆನ್ನಾಗಿದೆ ಎಲ್ಲ. ಆ್ಯಂಬಿಯನ್ಸು ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರಾ. ಹೋಮ್ಲಿ ಅನಿಸುತ್ತೆ ಮತ್ತು ಇಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಸ್ಪೆಷಲ್ ಆಗಿರುತ್ತೆ. ಅದಕ್ಕೆ ಮತ್ತೆ ಮತ್ತೆ ಬರ್ಬೇಕನ್ಸುತ್ತೆ. ನಾವು ಇವಾಗ ಸೂಪ್ ಆರ್ಡ್ರ್ ಮಾಡಿದ್ವಿ, ಮ್ಯಾಂಚೋ ಸೂಪು ಮತ್ತು ಟೊಮೆಟೊ ಸೂಪು ಮತ್ತು ಗೋಬಿ ಮಂಚೂರಿ ಆರ್ಡ್ರ್ ಮಾಡಿದ್ವಿ. ಚೆನ್ನಾಗಿದೆ ಟೇಸ್ಟ್ ಸ್ಟಾರ್ಟರ್ಸ್.
ಕ್ವಾಲಿಟಿ, ಕ್ವಾಂಟಿಟಿ, ಆಂಬಿಯನ್ಸ್ ಎಲ್ಲ ಚೆನ್ನಾಗಿದೆ. ಪಾರ್ಕಿಂಗ್ ವ್ಯವಸ್ಥೆನೂ ಚೆನ್ನಾಗಿದೆ. ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎರಡಕ್ಕೂ ಚೆನ್ನಾಗಿ ಅನ್ಸುತ್ತೆ.
ನಾವು ತುಂಬ ಸತಿ ಬಂದಿದ್ದೀವಿ ಫ್ರೆಂಡ್ಸ್ ಇವ್ರ ಜೊತೆಗೆಲ್ಲ, ಕೊಲೀಗ್ಸ್ ಜೊತೆಗೆ. ಬಂದಾಗ ಏನು ಬೇಬಿಕಾರ್ನ್ ಮಂಚೂರಿ, ರೊಟ್ಟಿ ಮತ್ತು ರೈಸ್ ಐಟಮ್ಸು, ಜ್ಯೂಸು ಎಲ್ಲ ಕುಡ್ದಿದ್ದೀವಿ. ಎಲ್ಲದು ಚೆನ್ನಾಗಿದೆ.
ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಾವು ಇವಾಗ ತಾನೇ ಗೀ ರೈಸು, ಪನ್ನೀರ್ ರೈಸ್ ಎಲ್ಲ ಆರ್ಡ್ರ್ ಮಾಡಿದ್ವಿ. ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಯಾರ್ಯಾರು ಬರಬೇಕಂತ ಅಂದ್ಕೊಂಡಿದ್ದೀರಾ, ಎಲ್ಲರೂ ಬನ್ನಿ, ಟೇಸ್ಟ್ ಮಾಡಿ. ಫಸ್ಟ್ ಟೇಸ್ಟ್ ಮಾಡಿ, ಆಮೇಲೆ ಕಂಟಿನ್ಯೂ ಆಗುತ್ತೆ.